ಅಪ್ಪಾಜಿ, ತಪ್ಪಾತ್ರಿ ಅಂದೆ. ನಾನು ನಿಧಿ ಇಷ್ಟು ದೊಡ್ಡ ನಿರ್ಧಾರ ಮಾಡ್ತಾಳಂತ ನಾ ಅನ್ಕೊಂಡಿದ್ದಿದ್ದಿಲ್ರಿ ಅಪ್ಪಾಜಿ. ನಾನು ಆಕಿ ಸಲುವಾಗಿ ನಾ ಎಲ್ಲ ತಗೊಂಡು ಬಂದು ಆಕಿಗೆ ಸರ್ಪ್ರೈಸ್ ಕೊಟ್ರೆ ಅಂತೇಳಿ ಮಾಡಿದ್ದೆ ರೀ ಅಪ್ಪಾಜಿ. ಆಕಿನ ಇಲ್ಲ ಅಂದ್ರೆ ಇನ್ನು ನಾ ಬದುಕುದಿಲ್ರಿ ಅಪ್ಪಾಜಿ. ಆಕಿನ ಜೀವ ತೆಗೆದು ಬಿಟ್ಟೆ ರೀ ನಾನು. ಇನ್ನು ಬದುಕುವಂಥದ್ದು ಅರ್ಹತೆ ನಾ ಕಳ್ಕೊಂಬಿಟ್ಟೆ ರೀ, ಕಳ್ಕೊಂಬಿಟ್ಟೆ.
ಹೇ ಹುಚ್ಚ, ಹಂಗೆಲ್ಲ ಮಾಡ್ಕೋಬೇಡ. ಇಲ್ಲೋಡ, ನಿಧಿ ನಿನ್ ಮ್ಯಾಗ ಪ್ರಾಣನ ಇಟ್ಟಿದ್ಲು, ಪ್ರಾಣನ ಇಟ್ಟಿದ್ಲು. ಇದು ಹಿಂಗಾಕತ್ತಂತಂದು ನಮಗೂ ಯಾರಿಗೂ ಗೊತ್ತಾಗಲಿಲ್ಲ. ಆಕಿ ಮನಸ್ನ್ಯಾಗ ಇಂಥದೊಂದು ನಿರ್ಧಾರ ಮಾಡ್ಯಾಳ ಅಂತ ಗೊತ್ತಾಗಿದ್ರೆ ನಾವು ಆಕಿನ ಬಿಟ್ಟು ಸರಿತಿದ್ದಿದ್ದಿಲ್ಲೋ. ನಮಗೊಂದೀಟು ಆಕಿ ಅನುಮಾನ ಬರೋ ಹಂಗ ನಡ್ಕೊಳ್ಳಿಲ್ಲೋ, ನಡ್ಕೊಳ್ಳಿಲ್ಲ. ಇಲ್ಲೋಡ್ರ, ರಮೇಶಿಗೆ ಫೋನ್ ಹಚ್ಚಿ ಮೊದಲ. ಶಿವ, ನೋಡೋಣಪ್ಪ, ಕೈ ಮೀರಿ ಹೋಗಿಬಿಟ್ಟತಿ. ಈಗ ಆಕಿ ಮಾಡಿದ್ದನ್ನ ನೀ ಮಾಡಿ. ಈಗ ಈಗ ಅರ್ಧ ಜೀವ ಆಗ್ಯಾವ ನಾವು. ಇನ್ನು ನೀನು ಅದನ್ನ ಮಾಡಿ ನಮ್ಮನ್ನ ಸಾಯಿ ಕಾಲಕ್ಕ ನಿಮ್ಮ ಅವನ್ನ ನನ್ನ ಕೂಡ ಹಗ್ಗಾರಕ್ ತಳಬೇಕಂತ ಮಾಡಿ, ಏನೋ ಹಗ್ಗಾರಕ್ ತಳಬೇಕಂತ ಮಾಡಿ. ಆತು ನಡಿ, ನಿಧಿ ಬದುಕಿ ಬರ್ತಾಳ ಅನ್ನೋದಾದ್ರೆ ನಾನು ನಿಮ್ಮವ್ವ ಇಬ್ರು ಕೂಡ ನಿನ್ ಕೂಡ ಬರ್ತೇವಂತ. ಏನ ಮೂರು ಮಂದಿ ಕೂಡ ಸಾಯಿನ, ಆಕಿನ ಬದುಕ್ಸಾಕತ್ತನ.
ಅಪ್ಪಾಜಿ, ಶಿವು, ಇವರೆಲ್ಲ ಯಾಕೆ ಅಳಕತ್ತಾರ? ಅಲ್ಲ ಅಪ್ಪಾಜಿ, ಯಾಕ್ರಿ? ಏನಾತ? ನೀವ್ ಯಾಕೆ ಅಳಕತ್ತೀರಿ? ರಮೇಶ್ ಅಣ್ಣ, ರಮೇಶ್ ಅಣ್ಣ, ರಮೇಶ್ ಅಣ್ಣ, ಮುಗೀತ ನನ್ನ ಜೀವನಾನ, ಮುಗೀತ, ಎಲ್ಲ ಮುಗೀತ. ನಾ ಏನ್ ಬದುಕುದಿಲ್ಲ ರಮೇಶ್ ಅಣ್ಣ, ಬದುಕುದಿಲ್ಲ. ಶಿವು, ಯಾಕೋ? ಹಾ, ಯಾಕೆ ಅಳಕತ್ತಿ ನೀನು? ಅಪ್ಪಾಜಿನೂ ಅಳಕತ್ತಾರ. ಏನಾತ? ಅಲ್ಲ, ಏನ್ ಜೀವನ ಯಾಕೆ ಮುಗೀತು? ನನಗೆ ಒಂದು ತಿಳಿವಲ್ದು. ಸರಿ ಇಲ್ಲೇ, ಏನಾತ್ ನನಗೆ ಅದನ್ನಾರ ಹೇಳ.
ಏನ್ ಹೇಳುನು, ಏನ್ ಹೇಳುನು? ಎಲ್ಲ ಕೂಡಿ ಶೆಟ್ರು ಅಂತ ಒಂದು ಕಂಬನ ಉಳಿ ಬಿದ್ದೈತಿ, ಓ ಕಂಬನ ಉಳಿ ಬಿದ್ದೈತಿ ರಮೇಶ್.
ಅಪ್ಪಾಜಿ, ಯಾಕ್ರಿ? ಅಮ್ಮ ರಮದಾಳಿಲ್ರಿ? ಅಮ್ಮಗೇನಾತ್ರಿ?
ಅಮ್ಮ ಲೋಪ, ನಿಧಿ, ನಿಧಿನೋ ನಿಧಿ, ನಿಧಿ. ನಾವೆಲ್ಲಾರು ಮಕ್ಕೊಂಡ್ ಟೈಮ್ನ್ಯಾಗ ಹೊತ್ತಿಗೊಡಿ ಎಣ್ಣೆ ಕುಡಿದು ಜೀವ ಬಿಟ್ಟಾಳೋ. ಡಾಕ್ಟರ್ ಕರೆಸೆಲ್ಲ ಚೆಕ್ ಮಾಡಿದ್ವಿ, ಜೀವ ಹೋಗೈತಿ ಅಂದ್ರು ಡಾಕ್ಟರ್ ರಮೇಶಿ.
ಅಪ್ಪಾಜಿ.
ಏನಾತ್ರಿ ಅಂತದ? ಅಲ್ಲ, ನಿಧಿಗೆ ಸಾಯುವಂತದ ಏನ್ ಬಂತ್ರಿ? ನನಗಿದು ಒಂದೇ ತಿಳಿವಲ್ದಲ್ರಿ. ನಾನ ರಮೇಶಣ್ಣ ಇದಕ್ಕೆಲ್ಲ ಕಾರಣ. ನಾನ ಬದುಕೋದಿಲ್ಲ, ನಾ ಬದುಕೋದಿಲ್ಲ. ಏ ಶಿವು, ಶಿವು!
ರಮೇಶಿ, ಹೋಗೋ ಮಾರಾಯ, ಈಗಾಗಿದ್ದ ಸಾಕಾಗೈತಿ. ಹುಸುಳೆ ಮಗ ಮತ್ತೇನ್ರ ಮಾಡ್ಕೊಂಡು ನಮ್ಮ ಕುತ್ತಿಗಿತ್ತು ನಾನು. ರಮೇಶಿ, ಹೋಗೋ ಹೋಗೋ, ಮೊದ್ಲು ಅವನು ಹಿಡಿ.
ಅಪ್ಪಾಜಿ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ನೀವು ಟೆನ್ಷನ್ ತಗೋಬೇಡ್ರಿ. ನಾವನ್ನೆಲ್ಲ ನಾವು ತಿಳುವಳಿಕೆ ಹೇಳಿ ಕರ್ಕೊಂಡ್ ಬರ್ತಾನಂತೆ.
ಯಾಕೆ ಹಿಂಗ ತಲೆ ಮ್ಯಾಗ ಕೈ ಇಟ್ಕೊಂಡ್ ಕುಂತಾನ ಯವ್ವ? ಅಲ್ಲ, ನನಗೆ ಒಂದೊಂದು ತಿಳಿವಲ್ದಲ್ಲ. ಏನ್ ಹಾಲ್ಕಟ್ಟಿಗೆರಿ ಯಾವಾರ ಹಾಕಿದ್ದೈತಿ ಈ ಮನ್ಯಾಗ? ಆ ದೇವರ್ ಹೇಳ್ದಂಗ, ಕಾರಿನ ದೇವರ್ ಹೇಳ್ದಂಗ ಇವ್ರ ಹೆಸರು ಕೂಡಿ ನನಗೆ ಏನಾರ ಪೂಲ್ ಮಾಡಿಡಕತ್ತಾರನ? ಏಪ್ರಿಲ್ ಪೂಲು ಇಲ್ಲ, ನನಗೂ ಹಂಗ ಅನ್ಸಾಕತತಿ. ಆ ಹರಿಬಿಟ್ಟು ಏನಾಗೈತಿತ್ತು? ಬೇಕಾದಂಗ ತಿನ್ನಾಕೈತಿ, ಉಣ್ಣಾಕೈತಿ, ಇಷ್ಟು ದೊಡ್ಡ ಆಸ್ತಿ ಐತಿ. ಆ ಇಸಾ ಕೊಡಿ ಅಂತ ಅದಕ್ಕಿಗೇನ್ ದುರ್ಗೋನ ಬಿಯಾನಿ ಬಂದಿದ್ದಿತ್ತು. ನನಗೆ ಗೊತ್ತಾಗೈತಿ. ಹಾ, ನನಗೆ ಗೊತ್ತಾಗೈತಿ, ಈಗೆಲ್ಲ ಗೊತ್ತಾಗಾಕತ್ತ ನನಗ. ಏಪ್ರಿಲ್ ಫೂಲ್ ಅಲ್ಲಿ ಇವ್ರು ನನ್ನ ಬೀಗರ ಮನ್ಯಾಗಿಂದ ಹೊಳ್ಳಿ ಕರ್ಸ್ಕೋಬೇಕಾಗಿತ್ತು ಕಾಣಿಸತಿ. ಅದಕ್ಕಷ್ಟು ನಾಟಕ ಮಾಡ್ಯಾರ ಇವ್ರ ನಾಟಕ. ಹ್ಮ್ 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 ಮಾಡ್ಲಿ ಮಾಡ್ಲಿ, ಇವ್ರ ನಾಟಕ ಹೆಂಗ ಬಿಡಿಸ್ಬೇಕು ಅನ್ನೋದು ನನಗ್ ಗೊತ್ತೈತಿ. <laughs> ಬೀಗ್ರ, ಹಿಂಗ್ಯಾಕ್ ತಲೆ ಮ್ಯಾಗ ಕೈ ಇಟ್ಕೊಂಡ್ ಕುಂತೀರಿ? ಅಂದಂಗ ನನ್ನ ಮಗಳು ಹಳೆ ಮತ್ತ ಶಾಂತಕ್ಕ ಬೀಗ್ರು ಎಲ್ಲಾರು ಮುಂಗಂಡಿತ ಕಾರ್ ತಗೊಂಡ್ ಮುಂದೆ ಬಂದ್ರಲ್ರಿ, ಇನ್ನೂ ಬಂದಿಲ್ರಿ ಅವ್ರ?
ಇಲ್ರಿವಾ, ಯಾರು ಬಂದಿಲ್ಲ ಇನ್ನು.
ಈಗ ಪಕ್ಕ ಲೆಕ್ಕ ಹತ್ತ ನೋಡ್ ನನಗ. ಓಸ್ರ ಕೂಡಿ ಓಸ್ರ ಕೂಡಿ ನಾಟಕ ನಾಟಕ ಮಾಡ್ಯಾರ ಅವ್ರು ನನ್ನಲ್ಲಿಂದ ಇಲ್ಲಿ ಕರ್ಸ್ಕೊಳಕ. ಹೌದು, ಕರೆ ಹೋಯ್ತದು. ಅಲ್ರಿ ಬೀಗ್ರ, ಅವಾಗ ಹೊಂಟ್ ನಿಂತಾರ್ರಿ, ಈಸಾ ಕುಡ್ದಾಳ ಹಂಗ ಹಿಂಗ ಅಂತ ನೀ ಇಂಥ ಮಜಾಕ್ ಮಾಡೋದನ್ರಿ ನನಗ? ಅಲ್ರಿ, ಒಂದು ಫೋನ್ ಹಚ್ಚಿ ನೋಡುವ, ಇದು ಬ್ಯಾಡ ಮನಿಗೆ ಬಂದ್ಬಿಡು, ನಮಗೆ ಯಾಕ ಬೇಷ್ ಕಾಣವಲ್ದು ಅಂತ ಅಂದ್ಬಿಟ್ಟಿದ್ರ ಸಾವುತ್ರಿ ಅನ್ಕೊಡ್ದ ನಾನು ಊರಾಗಿರ್ತಿದ್ನಿ ಅಂತ ಅದಕ್ಕೆ ಇಂಥ ದೊಡ್ಡ ಸುಳ್ಳು ಹೇಳುದ್ರಿ? ನಿಧಿ ಈಸಾ ಕುಡ್ದಾಳ ಅಂದನ ನನಗೇನ್ ಚಂದ ಕಾಣ್ಲಿಲ್ಲ ಬಿಡ್ರಿ. ಅವರೆಲ್ಲ ಮಾಡಲ್ರಕ್ ಬಿಡ್ರಿ, ನೀವು ಹಿರೇ ಮನುಷ್ಯಾರಿ ಮನಿಗೆ, ನೀವು ಸತ್ಯಕ್ಕೆ ಹಂಗ ಮಾಡಿದ್ರೆ?
ನಾಟಕ ಆಗೈತ್ರಿವಾ, ನಾಟಕ ಆಗೈತಿ ಅಲ್ಲ. ಏನ್ ಮಾಡೋದು?
ನಾ ವಿಚಾರ ಮಾಡಿದ್ ಕರೆಕ್ಟ್ ಆತ್ರಿ ಹಂಗಾರ. ಇಷ್ಟ್ರು ಕೂಡಿ ನಾಟಕ ಮಾಡ್ರಿ ನೀವು ಹಂಗಾರ. ಪುಣ್ಯಕ್ ನೀವರ ಹೇಳಿದ್ರಲ್ರಿ ಖರೆ. ನನಗ್ ನೋಡ್ರಿ ಅದ್ಯಾಕೆ ಇದು ಇದ್ದಿದ್ದಿಲ್ಲ, ಏನಾತು ಆ ಹುಡುಗಿಗೆ ಅಂತಾದು ತೀರ ಏನಾತು ಅಂತಂದು ನನಗ್ ಗೊತ್ತೈತ್ರಿ. ಗಣ ಗಟ್ಟಿವಾನಿಕೆ, ನೀವು ಅಷ್ಟು ಸುಲಭ ತಗೋಬ್ಯಾಡ್ರಿ. ಹಾ, ನಾಗರಾವ್ ಬಂದು ಕಚ್ಚಂತ ಕಡ್ದು ಸಾಯ್ದಲ್ರಿ ನನ್ನ ಮಗಳು, ಅಂತ ಗಟ್ಟುಳಕಿದ ಇನ್ ಈಸಾ ಪಸ ತಗೊಂಡ ಅಂತ ಹೇಳಿ ನಾ ಅದನ್ನ ಅನ್ಕೊಂಡು ಬನ್ನಿ ನೋಡ್ರಿ. ಏ ನನ್ನ ಹುಚ್ಚ ನನ್ನ ಇದನ್ನ ಮಾಡ್ತಂತಡ್ರಿ, ಎಲ್ಲಾರಿಗೂ ಮಾಡ್ತಾನ ಈಗ. ಅವ್ರಷ್ಟ ನಾಟಕ ಮಾಡಕ್ ಬರ್ತೈತನ ಅವ್ರಿಗೆ, ನನಗೆ ನಾಟಕ ಮಾಡಕ್ ಬರುದಿಲ್ಲನ? ನನ್ನ ನಾಟಕ ನೋಡ್ರಿ ನೀವು ಒಳಗ್ ಹೋಗಿ. ಹಾ, ನನ್ನ ನಾಟಕ ನೋಡಿ ಉಷ್ಟ್ರು ಕೂಡಿ ನಾಟಕ ಎಬ್ಸಿರ್ಬೇಕು.
ನಾಟಕ ಆತ್ರಿ, ನನ್ನ ಮನಿ ಬಾಳೆ ನಾಟಕ ಆತು, ಆಡೋರ್ ಬಾಯಿಗೆ ಆಹಾರ ಆತು.
ಪಕ್ಕೀರ್ ಶೆಟ್ಟಿ ಮನಿ ಜೀವನ ಎಲ್ಲಿಗೆ ಬಂತು? ಕಟ್ಟಿ ಕುಂತ ಆಡ್ಕೊಳಂಗಾತ. ನೀ ಏನ್ ಮಾಡಿದೀವ ಮಗಳ, ಏನ್ ಮಾಡಿದಿ ನೀನು? ಮಾವಾರ ಒಂದು ಮಾತು ಹಿಂಗ್ರಿ ಅಂತ ನನ್ನ ಮುಂದೆ ಹೇಳ್ಬಾರ್ದ ಯವ್ವ ನಿನಗ್? ನಾ ಎಂದ ನನ್ನ ಮಗಳ ಗತೆನ ನಿನ್ನ ನೋಡ್ಕೊಂಡೆ ನಾನು, ಎಂದ ನಿನ್ನ ನಾ ಸೊಸಿ ಅನ್ಕೊಂಡೇನಿ ಬೇ. ನೀನು ನನಗ ಮೋಸ ಮಾಡಿಬಿಟ್ಟೆ ಅವ್ವ.
ಇದು ಬೇಸಗತಿ ಹೊಂಟವ. ಎಲ್ಲಾರು ಸೇರಿ ನನ್ನ ಚೀ ಮಾರ್ಗೇಡಿ ಮಾಡಕತ್ತೀರಲ್ಲಪ್ಪ ನೀವು. ಆ? ಅಲ್ಲ, ನಾಕಿ ಹತ್ತಿಗೊಡಿ ಎಣ್ಣೆ ಕುಡಿ ಅಂತ ನಾ ಹೇಳಿದ್ದೇನೆ? ನನ್ನ ಆಕಿ ಸಾಯಿಸೋ ಉದ್ದೇಶ ಇತ್ತ? ನನ್ನ ಉದ್ದೇಶ ನಾನು ಹಂಗಿದ್ದಿಲ್ಲ. ಆಕಿ ನ್ಯಾಯ ಸಿಗ್ಲಿ, ಈ ಮನ್ಯಾಗ ಆಕಿಗೆ ಮರ್ಯಾದಿಲ್ಲ ಆಗೈತಿ, ನಿನ್ನ ಮರ್ಯಾದೆ ನೀ ಗಳಿಸ್ಕೊರ್ವ ಅಂತ ನಾ ಹೇಳಿದ್ ಕರೆ ಐತಿಲ್ಲ ನಂಗುಲ. ಹಂಗಂತ ಹೇಳಿ ನೀವು ನನ್ನ ಮೇಲೆ ಇಟ್ಟರು ಕೂಡಿ ಅಪಾದ ಮಾಡ್ದ. ಹಲ್ಕಟ್ ಚಂದಿ ನೀನೇ ಇದನ್ನೆಲ್ಲ ಮಾಡಿದ್ದಂತ ನನಗ್ ಬೈಯಾಕತ್ತೀರಿ. ನಾ ಅಂತದೇನು ಮಾಡ ಅನ್ಯ ಬಾರ್ದನ ಮಾಡೇನ್ ನಾನು? ಆಕಿ ಸತ್ತಿದ್ ನನ್ನ ಮನಸ್ಸಿಗೆ ದುಃಖ ಐತಿ. ಏನ ಆ ದುಃಖದ ಮ್ಯಾಗ ಇನ್ನೊಂದಿಟ್ಟು ಖಾರ ಪುಡಿ ಉಗ್ಗಬೇಡ್ರಿಪ್ಪ ನೀವು, ಖಾರ ಪುಡಿ ಉಗ್ಗಬೇಡ್ರಿ. ಅಯ್ಯಯ್ಯ, ಸರೋಜಿಗೆ ಸರೋಜಿಗೆ ಮೊದಲು ಇದನ್ನ ವಿಚಾರ ಸುದ್ದಿ ಮುಟ್ಟಿಸ್ಬೇಕು, ಹಿಂಗಿಂಗಾಗೈತಂತಂದು. ಹಲೋ ಹಲೋ, ಏ ಶೆಟ್ಟಿ, ಶೆಟ್ಟಿ, ನಿಮ್ಮ ಅವನ ಕೈ ಕೊಡ ಬಂದಿತ್ತ ಫೋನ್. I, ನೀನು ಹಡ್ಬಿಟ್ಟು ಮುಳ, ನೀನು ವಿಡಿಯೋ ಮಾಡಕು ಕುಟ್ಟ ಯೂಟ್ಯೂಬ್ ವಿಡಿಯೋ ಮಾಡೋದ್ರಾಗ ಅಂದ್ರೆ ಲೇ ಹಿಣ ಬಿದ್ದೈತೆ ಎಲ್ಲ ರತ್ತಾಗ. ನಿಮ್ಮ ಅವನ ಕಾಕ್ ಫೋನ್ ಕೊಡ ಮೊದಲ. ಹಲೋ ಸರೋಜಿ, ನಾನೇ ಯವ್ವ. ಯವ್ವ, ಆಗ್ಬಾರ್ದು ಆಗೈತೆ ಯವ್ವ. ಓಟ್ ಬೆಂಕಿ ಹತ್ತಿ ದಕ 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 ಉರಿಯಾಕತ್ತತಿ. ಹ್ಮ್ ಇಲ್ಲ ಯವ್ವ, ನಮ್ಮ ಶಿವ್ಯಾನ್ ಹೇಳ್ತೀನಿ ನಿಧಿ ಹತ್ತಿಗೊಡಿ ಎಣ್ಣೆ ಕುಡ್ದು ರಾತ್ರಿ ನಮ್ಮ ಮಕ್ಕೊಂಡಾಳಂತ. ಯಾವಾಗ ಸತ್ತಾಳೋ ಏನೋ, ಮುಂಜಾನೆ ಎದ್ದು ಎಬ್ಸಾಕ್ ಹೋದಾಗ ಗೊತ್ತಾಗೈತಿ. ಇಲ್ಲ, ಡಾಕ್ಟರ್ ಬಂದು ಹೇಳೇ ಬಿಟ್ಟಾನ, ಸತ್ತಾಳ ಅಂತಂದು. ಇನ್ನೇನಿಲ್ಲ ಯವ್ವ, ಏನಿಲ್ಲ. ಅದಕ್ಕ ಎಲ್ಲ ಊರ್ ಮ್ಯಾಗ ಸುದ್ದಿ ಮುಡ್ಸ್ರಿ ಅಂದ್ರು ಸರೋಜಿ. ಅದಕ್ಕ ಅಜ್ಜಿ ತಡಿಲಿಲ್ಲ, ನಿನ್ಗೆ ಹೇಳಿನ, ಶೇತಿ ಕರ್ಕೊಂಡು ಬಂದ್ಬಿಡು. ಹ್ಞೂ ಬಂದ್ಬಿಡು. ಅಲ್ಲೋ ಯಕ್ಕ, ಅದಕ್ಕೇನ್ ಬಂದಿತ್ತೆ ಯವ್ವ ದುರ್ಗೋನಿ ಬ್ಯಾನಿ? ಅಲ್ಲ, ಬಂಗಾರದಂಗ ಅಷ್ಟೆಲ್ಲ ಬಿಟ್ಟು ಅಲ್ಲ, ಅದಕ್ಕೆ ಸಾಯಿ ಅಂತ ಅದೇನ್ ಬಂದಿದ್ದಿತ್ತು? ಹಾ, ಏನನವ ಯವ್ವ, ಈ ಮನ್ಯಾಗ ಈಗ ಒಂದಿಷ್ಟು ದಿವಸದಿಂದ ಬ್ಯಾರೆ ಬ್ಯಾರೆ ನಡ್ಯಾಕತ್ತೋ ಕತಿ ನಿನಗೆ ಗೊತ್ತಿಲ್ಲ ಸರೋಜಿ. ಹಾ, ನೀ ಅಂತ್ರಿ ಈ ಕಡೆ ಹೊಳ್ಳಿ ಮೂಸ್ ನೋಡುದಿಲ್ಲ. ಮತ್ ನಂದು ಇದ್ದಿದ್ದೊಂದ್ ಮಗಳನ್ನ ಕಳಿಸ್ಕುಂತ್ರಲ್ಲೇವ ಈ ದೇಶಕ್ಕ. ಹಾ, ನನ್ನ ಮಗಳನ್ನ ನಾನು ದೂರ ಮಾಡಿದ್ರ ಮತ್ ನಂದಾರ ಏನೈತೆ ಅಲ್ಲೇರ ಇದರ ನನ್ನ ಪತ್ರೋಳಿ ಕುಡ್ಕೊಂತ ಅಡ್ಡಾಡುದು. ಹಂಗಾಗಿ ನಾ ಇಲ್ಲೇ ಉಳ್ದ. ನನಗೆ ಹಕ್ಕಿಕತಿ ಎಲ್ಲ ಗೊತ್ತದಾವು. ಆ ಹುಡುಗಿನ ಸೂಜಿ ಹಿಂಬಾರ ಸೂಜಿ ಮುಂಬಾರ ಯವ್ವ, ಅಯ್ಯೋ ಯವ್ವ, ಹುಡುಗಿನ ಒಟ್ಟೊಟ್ಟ ನೆಮ್ಮದಿಯಿಂದ ಇರಕ್ ಬಿಡ್ಲಿಲ್ಲ ಇವ್ರು. ಇಟ್ರು ಕೂಡಿ ಹಂಗ ಬೆಂಕಿ ಹಚ್ಚಿ, ಏನ ಬೆಂಕಿ ಹಚ್ಚಿ ಸುಳುದೊಂದ್ ಬಾಕಿ ಇತ್ತು ನೋಡ ಹುಡುಗಿನ. ಆ ಬಾಡನಾರ ಮಾಡಿದ್ನು ಆಕಿ ಗಂಡ ಶಿವ್ಯಾ. ಹ್ಮ್ ಹ್ಮ್ ಅವ್ರಿಷ್ಟು ಹಾಳಾಗಿ ಹೋಗಲ್ರಾಕ್ ಬಿಡ, ಹಾಳಾಗಿ ಹೋಗಲ್ಲಾಕ. ಇದು ಬೆನ್ನಿಲ್ ಬಿದ್ದಿದ್ದ ಅಕ್ಕ ಒಂದ್ರಾಗ ಬಂದಾವ ನೋಡಿ ಇವು ಎರಡು.
ಅದು ಹಂಗ ಮಾಡ್ತು, ಅದು ಹಂಗ ಮಾಡ್ತು. ಇದು ಕೂಸಿನ ಎತ್ಕೊ ಹಾಕೋಡ ಯಾಕ ಅಂದ್ರ ಆ ಹುಡುಗಿಗೆ ಯವ್ವ ನಾವಲ್ಲೇ ಸರೋಜಿ. ಹೋಯ್ ಪರದೇಶಿ ಪರದೇಶಿ ಹುಡುಗಿನ ಹೆಣ ಮಾಡಿಟ್ರು ನೋಡುವ, ಹೇಳ್ತಾನೆ ಹೆಣ ಮಾಡಿಟ್ರು ಒಟ್ಟಿವ್ರು. ಇವಕ್ಕೆ ಎಷ್ಟು ಮಂದಿದಾದ್ರೂ ಸಾಲದಿಲ್ಲ ಯವ್ವ, ಇವಕ್ಕ ಕೆಳಗ ಬೀಳಂಗ್ ತಿಂತಾರ. ನಮ್ಮ ವೈನಿ ಕರೆಕ್ಟ್ ಇದ್ದಿದ್ರೆ ಇಷ್ಟ ಆಕ್ಕಿದ್ದಿಲ್ಲ ಸರೋಜಿ, ಇದು ಇಷ್ಟ ಆಕ್ಕಿದ್ದಿಲ್ಲ. ಏನ್ರ ಯಾಕಾಗಲ್ದ ಕೇವ ಸರೋಜಿ, ಬಂದ್ಬಿಡು ನೀ. ಹ್ಞೂ, ಈಗ ಹತ್ತಿ ಹೇಳ್ತಾನ, ಬಸ್ ಹತ್ತಿ ಬಂದ್ಬಿಡು. ಇಲ್ಲ ಲಘು ಮಾಡಿ ಆದ್ರ ಒಂದು ಕಾರ್ ಗಡಿ ಮಾಡ್ಕೊಂಡು ಬಾ. ಹ್ಞೂ ಹ್ಞೂ, ಬಂದ್ಬಿಡು. ಕರ್ಕೊಂಡು ಬಾ ಆಕಿನು. ಆ ತೋರ್ವಾಯಕ ನಾ ಬರ್ತಾನಂತ ಲಘು ಮಾಡಿ ಏನ. ಇವ ಏನ ಇವ ದತ್ತಾಗ ನಾನು ಎಂತ ಕೇನಿಯವ ಮುಂಜಾನೆ ಮನೇಲಿಂದ ಹಂಗ ಒಂದ್ ಅಳತಿ ಬಲ್ಗಂಡ್ ಹಾರ ಹಾರಾಕತ್ತಿತ್ತವ. ಬಂತ ನೋಡಿ ಕೆಟ್ಟ ಸುದ್ದಿ. ಬರ್ತಾನ ತಗೋ ನಾ ಎಲ್ಲ. ಇನ್ನು ಏನೇನ್ ರಣಗದ್ಲೈತನವ ಯವ್ವ, ಹೆಣ ಎತ್ತದ್ರಾಗ ಅಂದ್ರೆ ಇನ್ನು ಎಟ್ಟೆಟ್ಟು ಬರ್ತಾವನ ತರ್ಲಿ. ನನಗೆ ಎದಕ್ ಬೇಕ ಯವ್ವ, ತಣ್ಣಗ ಒಂದು ಮೂಲಿ ಹಿಡ್ಕೊಂಡು ದುಃಖ ಮಾಡ್ಕೊಂಡು ಕುಂದ್ರದು ಬೇಸಿ ನಾನು. ಯವ್ವ ಇದೊಂದು ಬಂದತಿ ಯವ್ವ. ಸಾವಂತ್ರಿ ಏನೇನು ಮಾತಾಡ್ತಾಳೋ ಏನೇನಿಲ್ಲ ದೇವ್ರಿಗೆ ಗೊತ್ತವ ಯವ್ವ. ನನಗಂತೂ ತಲಿ ಕೆಳಗ ಕಾಲ್ ಮ್ಯಾಕ ಯವ್ವ. ಅದೇನೋ ಅಂತಾರ, ಲಿಂಗಪ್ಪಣ್ಣ ಬಂದ್ರ ಲಿಂಗಪ್ಪಣ್ಣನ ಪರಿಸ್ಥಿತಿ ಏನಾಕತ್ತಿ? ಸಾವಂತ್ರಿ ಎಷ್ಟು ಒದ್ರಾಡ್ತಾಳೋ ಏನೋ, ಎಷ್ಟು ಸರಾಪಿಸ್ತಾಳೋ. ಅಲ್ಲ, ಆಕಿಗೊಂದು ಕೂದ್ಲು ಎಳಿ ಸಿಕ್ಕ್ರೆ ಸಾಕು ಅಷ್ಟ್ರು ಇದನ್ನ ಮಾಡಾಕ. ಇನ್ನೀಕೆ ಸತ್ತಾಳಂತಂದು ಗೊತ್ತಾತಂದ್ರ ಮನಸ್ನ್ಯಾಗ ದುಃಖ ಐತೋ ಇಲ್ಲೋ ಗೊತ್ತಿಲ್ಲ, ಬಾಯಾಗ ಮಾತು ಇಷ್ಟ್ರು ಗದಿಬ್ಯಾಡ್ಸೆ ಕೈ ಬಿಡ್ತಾಳ ನೋಡಕ್ಕಿ.